ಅಂಬೇಡ್ಕರ್ ಭಾವಚಿತ್ರವಿಲ್ಲದ ದಲಿತರ ಕುಂದುಕೊರತೆ ಸಭೆ, ಎಸಿ ಸಪ್ತಶ್ರೀ ವಿರುದ್ಧ ಆಕ್ರೋಶ. ತುಮಕೂರು ಜಿಲ್ಲೆಯ ತಿಪಟೂರು ಉಪವಿಭಾಗದಲ್ಲಿ ನಡೆದ ದಲಿತರ ಕುಂದುಕೊರತೆಗಳ ಸಭೆಯು ತೀವ್ರ ವಿವಾದಕ್ಕೆ ಕಾರಣವಾಗಿದೆ. ದಲಿತರ ಸಮಸ್ಯೆಗಳ ಚರ್ಚೆಗಾಗಿ ಕರೆದಿದ್ದ ಸಭೆಯಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರವೇ ಮಾಯವಾಗಿರುವುದು ದಲಿತ ಮುಖಂಡರ ಮತ್ತು ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದೆ. ತಿಪಟೂರು ಉಪವಿಭಾಗದ ಅಧಿಕಾರಿ ಸಪ್ತಶ್ರೀ ಅವರ ಅಧ್ಯಕ್ಷತೆಯಲ್ಲಿ ತಿಪಟೂರು, ತುರುವೇಕೆರೆ ಹಾಗೂ ಚಿಕ್ಕನಾಯಕನಹಳ್ಳಿ ತಾಲೂಕುಗಳನ್ನು ಒಳಗೊಂಡ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಸಭೆಗೆ ವಿವಿಧ ಇಲಾಖೆ ಸರ್ಕಾರಿ ಅಧಿಕಾರಿಗಳು ಹಾಗೂ ದಲಿತ ಮುಖಂಡರು ಆಗಮಿಸಿದರು. ಆದರೆ ಸಭೆಯ ವೇದಿಕೆಯಲ್ಲಿ ಅಂಬೇಡ್ಕರ್ ಅವರ ಫೋಟೋ ಇಲ್ಲದಿರುವುದು ಸಮಾಜ ಕಲ್ಯಾಣ ಇಲಾಖೆ ಬೇಜವಾಬ್ದಾರಿಯನ್ನ ಎತ್ತಿ ತೋರಿಸಿದೆ.
ಮೇಡಮ್, ಅವರು ಹೊರಟಿದ್ರು ಮೇಡಮ್, ಅವರು ಎಮರ್ಜೆನ್ಸಿ ಅಂತೇಳಿ ಹೋದ್ರು ಮೇಡಮ್.
ಏನ್ ಎಮರ್ಜೆನ್ಸಿ ಇದೆ? ಮೀಟಿಂಗ್ ಅಪ್ಪ, ಈ ಮೀಟಿಂಗ್ is very much, ಇದು ಸ್ಟ್ಯಾಟ್ಯುಟರಿ ಬಾಡಿ, ಇದು ಮೀಟಿಂಗ್ ಇರುತ್ತೆ, ಅರ್ಥ ಆಯ್ತಾ?
ಎಸ್ ಮೇಡಮ್. ಇಲ್ಲ madam.
This is much important than anything.
ಇಲ್ಲ ಮೇಡಮ್, ಅದು ಇವರು
ಏನ್ರಿ ಡೆಸಿಗ್ನೇಷನ್ ಅವ್ರಿಗೆ ನೋಟಿಸ್ ಕೊಡಿ, ಮಾರ್ಕ್ ಮಾಡಿ ಅವ್ರ IR officer.
ಹೇಳಿ ಮಾಡಿ. ನೀವು ವಿತೌಟ್ ಲೆಟರ್ ಯಾರಾದ್ರೂ ಅವ್ರನ್ನ ರೆಪ್ರೆಸೆಂಟೇಟಿವ್ ಮಾಡ್ತಾ ಇದ್ರೆ ನೀವು ನೋಟಿಸ್ ತಗೋತೀರಾ?
ಶ್ರೀಧರ್
ದಯವಿಟ್ಟು ಇವಾಗಲೇ ಹೇಳ್ಬಿಡಿ.
ಹೇಳ್ತೀನಿ ಅಂತ ಹೇಳಿದ್ರು ಮೇಡಮ್, ಅದಕ್ಕೆ ನಾವು ಬಂದ್ವಿ.
ಯಾವ ಇಲಾಖೆ?
PRD.
ಯಾಕ್ರಿ ನಿಮ್ದು ಮೀಟಿಂಗ್ ಇತ್ತು, ಇಷ್ಟೊತ್ತಿಗೆ ಆಗಿದೆ. MD ಅವ್ರ ಮೀಟಿಂಗ್ ನಾವು ಕೂಡ ಇಲ್ಲಿ ಆನ್ಲೈನ್ ಅಲ್ಲಿ ಅಟೆಂಡ್ ಮಾಡಿದೀವಿ. ಏನ್ ಕಷ್ಟ ನಿಮ್ಮ ಒಂದು? ನಾವು ಕೂಡ ಅಟೆಂಡ್ ಮಾಡಿ ಪೊಲೀಸ್ ಕರ್ಸಿ ಈಗ ನಿಮ್ಮವ್ರನ್ನ ಕರ್ಸಿ, ಫೋನ್ ಮಾಡಿ.
ಕರ್ಸ್ಬೇಕಮ್ಮರ, ಎಲ್ಲ ನಿಮ್ಗೂ ಒಂದು ಗೌರವ ಇರುತ್ತೆ, ಸಭೆಗೊಂದು ಗೌರವ ಇರುತ್ತೆ. ಯಾರೋ ಗುಮ್ಮಸ್ತ ಕಳ್ಸೋದು, ಏನೋ ಒಂದು ಮಾಡೋದು.
ನಿಮ್ಮ ಇಲಾಖೆಗೆ ಸಮಸ್ಯೆಗಳು
ಕರೆಸ್ರಿ.
ಇವತ್ತು ರೆಕಾರ್ಡ್ ಮಾಡಿ ಕಾನೂನು ರೀತಿ ಇರುತ್ತೆ, ತಪ್ಸಬೇಕಮ್ಮರೆ.
ಅವಮಾನದ ಸಭೆ: ದಲಿತರ ಹಕ್ಕುಗಳ ಬಗ್ಗೆ ಮಾತನಾಡುವ ವೇದಿಕೆಯಲ್ಲಿ ಅಂಬೇಡ್ಕರ್ ಅವರಿಗೆ ಗೌರವ ಸಲ್ಲಿಸಿದ ಸಭೆ ಕೇವಲ ಹೆಸರಿಗೆ ಮಾತ್ರ ಎಂಬುದು ಸಾಬೀತಾಗಿದೆ. ಸಮಾಜ ಕಲ್ಯಾಣ ಇಲಾಖೆ ವೈಫಲ್ಯ: ಈ ಸಭೆಯ ಜವಾಬ್ದಾರಿ ಹೊತ್ತಿದ್ದ ಸಮಾಜ ಕಲ್ಯಾಣ ಇಲಾಖೆ ಕಾರ್ಯವೈಖರಿ ದಲಿತ ವಿರೋಧಿ ಧೋರಣೆಯಿಂದ ಕೂಡಿದೆ ಅಂತ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಭೆಯ ಅಧ್ಯಕ್ಷತೆ ವಹಿಸಿದ್ದ ಉಪ ವಿಭಾಗದ ಅಧಿಕಾರಿ ಸಪ್ತಶ್ರೀ ಅವರು ಈ ಲೋಪದೋಷದ ಬಗ್ಗೆ ಗಮನ ಹರಿಸದಿರುವುದು ಸಾರ್ವಜನಿಕರ ಹತ್ತಾರು ಪ್ರಶ್ನೆಗಳಿಗೆ ಕಾರಣವಾಗಿದೆ. ಅಧಿಕಾರಿಗಳೇ, ಸಂವಿಧಾನ ಕೊಟ್ಟಿರುವ ಹಕ್ಕಿನಿಂದ ನೀವು ಈ ಕುರ್ಚಿಯಲ್ಲಿ ಕುಳಿತಿದ್ದೀರಿ. ಅಂತಹ ಸಂವಿಧಾನ ಕೊಟ್ಟ ಮಹಾಪುರುಷನ ಫೋಟೋ ಇಡಲು ಮರೆತ್ರೆ ಹೇಗೆ? ಇದು ದಲಿತರ ಕುಂದುಕೊರತೆ ಕೇಳುವ ಸಭೆಯೋ ಅಥವಾ ಅವರನ್ನ ಅವಮಾನಿಸುವ ಸಭೆಯೋ? ಈ ಕುರಿತು Rashtra Kranti News ಮೂಲಕ ಜನತೆ ಅಧಿಕಾರಿಗಳ ಸ್ಪಷ್ಟನೆಗಾಗಿ ಆಗ್ರಹ ಮಾಡ್ತಿದ್ದಾರೆ. ದಲಿತರ ಭಾವನೆಗಳ ಜೊತೆ ಚೆಲ್ಲಾಟವಾಡುತ್ತಿರುವ ಅಧಿಕಾರಿಗಳ ನಡೆ ಈಗ ಜಿಲ್ಲೆಯಾದ್ಯಂತ ಚರ್ಚೆಗೆ ಗ್ರಾಸವಾಗಿದೆ. ನಾಗರಾಜ್ ತಿಪಟೂರು, Rashtra Kranti News, ನಾವು ನಿಮ್ಮೊಂದಿಗೆ.